ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Malleshwaramನ the biggest jewellery manufacturer ಆಗಿರೋ DJ fancy jewellery ಅವ್ರದ್ದು ಹೋಲ್ಸೇಲ್ ಆ್ಯಂಡ್ ರೀಟೇಲ್ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ಒಂದು 5000 ಪ್ಲಸ್ ವೆರೈಟಿ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ಇದೊಂದೇ ಶಾಪಲ್ಲಿ ನೋಡ್ಬೋದು. ಇಮಿಟೇಷನ್ ಜ್ಯುವೆಲ್ರಿಗಳು, ಬ್ರೈಡಲ್ ಸೆಟ್ಸ್ಗಳು, ಕ್ರಿಸ್ಟಲ್ ಹಾರಗಳು, ಮಣಿ ಸರಗಳು, ಸ್ಟೋನ್ ಹಾರಗಳು, ಬಳೆಗಳು, ಡಾಬು, ಬೈತಲೆ ಬೊಟ್ಟು, ಈ ಥರ ಇನ್ನೂ ತುಂಬ ವೆರೈಟೀಸು ಇದೊಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸ್ಟಾರ್ಟಿಂಗು 300 ರುಪೀಸಿಂದನೂ ಒಳ್ಳೊಳ್ಳೆ ಜ್ಯುವೆಲ್ರಿಗಳು ಸಿಗುತ್ತೆ. 300 ರೂಪಾಯಿಂದ ಸ್ಟಾರ್ಟ್ ಆದರೆ ಅಪ್ ಟು 10,000 ರುಪೀಸ್ವರೆಗೂ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಈ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸಿಂಗಲ್ ಪೀಸು ತಗೋಬೋದು ಅಥವಾ ಬಲ್ಕ್ ಕ್ವಾಂಟಿಟಿ ಕೂಡ ತಗೋಬೋದು. ರೀಸೆಲ್ಲರ್ಸು ಬಲ್ಕ್ ಕ್ವಾಂಟಿಟಿ ತಗೊಂಡ್ರೆ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ. ಆ್ಯಂಡ್ ಅಷ್ಟೇ ಅಲ್ಲದೆ ಸಿಂಗಲ್ ಪೀಸು ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸೊ ವಿಡಿಯೋದಲ್ಲಿ ನಾನು ತೋರಿಸ್ತಿರುವಂತಹ ಜ್ಯುವೆಲ್ರಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೋಬೋದು. ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಮಾಡ್ತಾರೆ. ಒಂದು 2-3 ಡೇಸಲ್ಲಿ ನಿಮ್ಮ ಐಟಮ್ ಡೆಲಿವರಿ ಆಗುತ್ತೆ. ಆ್ಯಂಡ್ ಡೈರೆಕ್ಟ್ ಶಾಪ್ ವಿಸಿಟ್ ಕೂಡ ಮಾಡ್ಬೋದು. ಶಾಪ್ ವಿಸಿಟ್ ಮಾಡಿದ್ರೆ ಒಂದು 10,000 ಪ್ಲಸ್ ವೆರೈಟೀಸ್ನ ನೀವು ಡೈರೆಕ್ಟ್ ಆಗಿ ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸೊ ಯಾರಿಗಾದ್ರೂ ಈ ತರ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳು ಬೇಕಂದ್ರೆ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ. ಇವತ್ತು ನಾನು ಬ್ರೈಡಲ್ ಕಲೆಕ್ಷನ್ಸ್ಗಳನ್ನ ಮಾತ್ರ ತೋರಿಸಿರ್ತೀನಿ. ಇನ್ನುಳಿದ ಕಲೆಕ್ಷನ್ಸ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವ್ರ ಶಾಪ್ ಬಂದು ಬ್ಯಾಂಗ್ಳೂರ್ Malleshwaramನ Sampige road Bata showroom ಪಕ್ಕದಲ್ಲೇ ಇರುವಂತಹ ಒಡೆಯರ್ ಕಾಂಪ್ಲೆಕ್ಸ್ ಒಳಗಡೆ ಹೋದ್ರೆ ರೈಟ್ ಸೈಡಲ್ಲಿ ನಿಮಗೆ ಬೇಸ್ಮೆಂಟಲ್ಲಿ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಬೋರ್ಡ್ ಕೂಡ ಹಾಕಿರ್ತಾರೆ DJ fancy jewellery ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ತುಂಬಾ ದೊಡ್ಡ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಅಲ್ಲಿ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ಕೂತ್ಕೊಂಡು ನೀಟಾಗಿ ನೀವು ವೇರ್ ಕೂಡ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಅಷ್ಟೊಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ ನೋಡಿ. ಇದೇ ಒಡೆಯರ್ ಕಾಂಪ್ಲೆಕ್ಸು. ಇದು ಬಂದು ನಿಮಗೆ Malleshwaramನ Sampige road Bata showroom ಪಕ್ಕದಲ್ಲೇ ಲೊಕೇಟ್ ಆಗಿರುತ್ತೆ. ಇದ್ರ ಒಳಗಡೆ ಹೋದರೆ ರೈಟ್ ಸೈಡ್ಗೆ ಇವರ ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ. ನಾನು ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿ ಹೋದರೆ ಇವ್ರ ಶಾಪ್ನ ನೀವು ರೀಚ್ ಆಗ್ಬೋದು ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಎಲ್ಲದಕ್ಕೂ ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ಸೊ ಕಂಪ್ಲೀಟ್ ಆಗಿ ವಾಚ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ಇವತ್ತು ನಾನಿದ್ದೀನಿ Malleshwaram Sampige ರೋಡಲ್ಲಿ ಬರುವಂತಹ DJ fancy jewellery. So full ನಿಮಗೆ ಜ್ಯುವೆಲ್ರಿ ಕಲೆಕ್ಷನ್ಸು, ಏಡಿ ಸ್ಟೋನು ಅಥವಾ ಕ್ರಿಸ್ಟಲ್ ಬೀಡ್ಸ್ಗಳಿಂದ ಮಾಡಿರುವಂಥ ಹಾರಗಳು ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ ನೋಡಿ. ಸೊ ಈ ಥರ ರೆಡಿ ಮಾಡಿ ಇಟ್ಟಿದ್ದಾರೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಓನ್ಲಿ 500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಜ್ಯುವೆಲ್ರಿಗಳೆಲ್ಲ ತುಂಬಾ ಚೆನ್ನಾಗಿದೆ. ಏಡಿ ಸ್ಟೋನ್ ಜ್ಯುವೆಲ್ರಿಗಳು ಕ್ರಿಸ್ಟಲಲ್ಲಿ ಮತ್ತು ಮ್ಯಾಟ್ ಫಿನಿಶಿಂಗು. ಸೊ ನೋಡ್ತಾ ಇರ್ಬೋದು, ವೆರೈಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. Malleshwaram 8th Cross, Sampige road, near Bata showroom ಬರುತ್ತೆ ನೋಡಿ. ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಚೆನ್ನಾಗಿದೆ. ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ವಿತ್ ಪ್ರೈಸಸ್ನ ಮೆನ್ಷನ್ ಮಾಡಿರ್ತಾರೆ ಅವರು. ಚೆನ್ನಾಗಿದೆ ನೋಡಿ. ಸೊ ವಿಡಿಯೋದಲ್ಲಿ ತೋರಿಸ್ತಿರೋಂಥ ಐಟಮ್ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಬುಕ್ ಮಾಡಿದ್ರೆ ನಿಮಗೆ ಒಂದು 2-3 ಡೇಸಲ್ಲಿ ನಿಮಗೆ ಐಟಮ್ ಡೆಲಿವರಿ ಆಗುತ್ತೆ. ಚೆನ್ನಾಗಿದೆ ನೋಡಿ. ಸೊ ಸಿಂಪಲ್ ಆಗಿ ಬೇಕಾ ಅಥವಾ ನಿಮಗೆ ತುಂಬ ಹೆವಿ ಬೇಕಾ, ವೆಡ್ಡಿಂಗ್ ಸೆಟ್ಸು ಎಲ್ಲ ಪ್ರತಿಯೊಂದು ಅವೈಲೇಬಲ್ ಇದೆ ನೋಡಿ. ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ನೋಡಿ, ಇದೊಂದು ನೋಡಿ, ಇದೆಲ್ಲ ಬ್ರೈಡಲ್ ಸೆಟ್ಸು ನಿಮಗೆ 1000 ರೇಂಜಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಓನ್ಲಿ 1000 ರುಪೀಸ್ ರೇಂಜಲ್ಲಿ ಬರುತ್ತೆ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಅಷ್ಟೇ. ಇವಾಗ ತೋರಿಸ್ತಿರೋದೆಲ್ಲ only 1000 rupees. Pick any 1000 rupees. Starting 500 ರೇಂಜಿಂದನೂ ಸಿಗುತ್ತೆ. ಸೊ 500 ಇರೋದನ್ನು ತೋರಿಸ್ತೀನಿ, ಬಟ್ ಇವಾಗ ತೋರಿಸ್ತಿರೋದು ಓನ್ಲಿ 1000 ರುಪೀಸು. ನೋಡಿ, ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೆಟ್ ಬಂದ್ಬಿಡುತ್ತೆ ವಿತ್ ಇಯರಿಂಗ್ಸು, ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಅಷ್ಟೇ 1000 ರುಪೀಸ್. ಸೊ ಫುಲ್ ಈ ಥರ ಬರುತ್ತೆ. ಇದು ಅಷ್ಟೇ 1000 ರುಪೀಸು. ಆ್ಯಂಡ್ ಇಲ್ಲಿ ನೋಡಿ, ಇದು ಕೂಡ ಸ್ಟೋನಲ್ಲಿ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ ಡಿಸೈನು. ಇದು ಕೂಡ ನಿಮಗೆ 1000 ರುಪೀಸ್ ಓನ್ಲಿ. ಶಾರ್ಟ್ ನೆಕ್ಲೆಸ್ ಬರುತ್ತೆ ಆ್ಯಂಡ್ ವಿತ್ ಇಯರಿಂಗ್ಸು. ಇಯರಿಂಗ್ಸ್ ಈ ಥರ ಬರುತ್ತೆ. ಇದು ಕೂಡ 1000 ರುಪೀಸು. ಇದು ಫುಲ್ ಈ ಥರ ಬರುತ್ತೆ. ಸೊ ಇದು ಕೂಡ 1000 ರುಪೀಸ್. ಆ್ಯಂಡ್ ಇದು ಅಷ್ಟೇ ಓನ್ಲಿ 1000 ರುಪೀಸ್. ನಿಮಗೆ ಫುಲ್ ಹೆವಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ವೆಡ್ಡಿಂಗ್ ಸೆಟ್ಸ್ಗೆಲ್ಲ, ಏನಾದರೂ ಫಂಕ್ಷನ್ಸ್ಗೆಲ್ಲ ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಬರೀ 1000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಕಾಸಲ್ಲಿ ಇರುವಂಥ ಡಿಸೈನು, ಲಕ್ಷ್ಮೀ ಕಾಸಲ್ಲಿ ಇರುವಂಥ ಡಿಸೈನು ಚೆನ್ನಾಗಿದೆ. ಇದು ಕೂಡ 1000 ರುಪೀಸು ವಿತ್ ಇಯರಿಂಗ್ಸ್ ಈ ಥರ ಬರುತ್ತೆ ನೋಡಿ ಡಿಸೈನ್ ಎಲ್ಲ. ವಿಡಿಯೋದಲ್ಲಿ ತೋರಿಸ್ತಿರೋಂತಹ ಜ್ಯುವೆಲ್ರಿ ಯಾವುದೇ ಇಷ್ಟ ಆದರೂ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. Malleshwaram 8th Cross, Sampige road, near Bata showroom. In case address ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ನೋಡಿ, ಇದು ಡಿಸೈನ್ ತುಂಬ ಚೆನ್ನಾಗಿದೆ. ಇದು ಕೂಡ ಜಸ್ಟ್ 1000 ರುಪೀಸ್ ಅಷ್ಟೇ. ಇಯರಿಂಗ್ಸ್ ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ. ಓನ್ಲಿ 1000 ರುಪೀಸ್. ಸೊ ಇದು ಅಷ್ಟೇ 1000 ರುಪೀಸ್. ಚೆನ್ನಾಗಿದೆ ನೋಡಿ, ಡಿಸೈನ್ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಡಿಸೈನ್ಸು ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಜಸ್ಟ್ 1000 ರುಪೀಸ್. ಸೆಟ್ ಫುಲ್ಲು ಬಂದ್ಬಿಡುತ್ತೆ ನಿಮಗೆ. ಶಾರ್ಟು ಮತ್ತು ಲಾಂಗ್ ಹಾರ ಬಂದು ವಿತ್ ಇಯರಿಂಗ್ಸ್ ಬರುತ್ತೆ. ಇದು ಸ್ಟೋನಲ್ಲಿ ಇರುವಂಥ ಡಿಸೈನು ವಿತ್ ಲಕ್ಷ್ಮಿ ಡಿಸೈನ್ ಇದೆ ನೆಕ್ಲೆಸ್ಸಲ್ಲಿ. ಇಯರಿಂಗ್ಸ್ ಈ ಥರ ಬರುತ್ತೆ. ಇದು ಕೂಡ 1000 ರುಪೀಸ್. ಇದು ನೆಕ್ಸ್ಟ್ ಡಿಸೈನು, ಪೆಂಡೆಂಟ್ ಈ ಥರ ಇದೆ ನೋಡಿ, ಡಿಸೈನ್ ಫುಲ್ ಈ ಥರ ಬರುತ್ತೆ. ಇಯರಿಂಗ್ಸು ಇದು ಕೂಡ ನೆಕ್ಸ್ಟ್ ಡಿಸೈನು, ಪೆಂಡೆಂಟ್ ಎಲ್ಲ ನಿಮಗೆ ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ಸೊ ಈ ಥರ ಇದೆ ನೋಡಿ. ಇದು ಕೂಡ 1000 ರುಪೀಸ್.
ಇದು ನೆಕ್ಸ್ಟ್ ಡಿಸೈನು. ಸೊ ಫುಲ್ ಹಾರ ಈ ಥರ ಬರುತ್ತೆ. ನೆಕ್ಲೆಸ್ಸು ಕ್ರಿಸ್ಟಲ್ ಬೀಡ್ಸಿಂದ ಮಾಡಿದ್ದಾರೆ ಕೆಳಗಡೆ ನಿಮಗೆ. ಆ್ಯಂಡ್ ಇಯರಿಂಗ್ಸು ಫುಲ್ ಈ ಥರ ಬರುತ್ತೆ, 1000 ರುಪೀಸ್. ಇದು next design with earrings, short necklace, long ಹಾರ ನೋಡಿ ಈ ಥರ ಬರುತ್ತೆ. ಚೆನ್ನಾಗಿದೆ. ಡಿಸೈನ್ಸ್ ಅಂತೂ ತುಂಬಾ ವೆರೈಟೀಸ್ ಇದೆ. ಒಂದು 1000 ಪ್ಲಸ್ ವೆರೈಟೀಸು ಡಿಸೈನ್ಸ್ ಅವೈಲೇಬಲ್ ಇದೆ ಫ್ರೆಂಡ್ಸ್. ಅಷ್ಟೊಂದು ವೆರೈಟೀಸ್ ಇದೊಂದೇ ಶಾಪಲ್ಲಿ ನೋಡ್ಬೋದು. ಸ್ಟಾರ್ಟಿಂಗ್ 500 ರೇಂಜಿಂದ ಸಿಗುತ್ತೆ. ಚೆನ್ನಾಗಿದೆ. ಇದು ಕೂಡ 1000 ರುಪೀಸ್. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ವೆರೈಟಿ ತೋರ್ಸೋಕ್ಕಾಗೋದಿಲ್ಲ. ಸೊ ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ. ಸೊ ಇವಾಗ ತೋರಿಸ್ತಿರೋದೆಲ್ಲ ನಿಮಗೆ 1200ರಿಂದ 2000 ರೇಂಜಲ್ಲಿ ಬರುತ್ತೆ. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬೋದು. ರ್ಯಾಂಡಮ್ ಆಗಿ ತೋರಿಸ್ತಾ ಇದ್ದೀನಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೊ ಇದೆಲ್ಲ ಬಂದು ಇವಾಗ ತೋರಿಸ್ತಿರೋದು 1200ರಿಂದ 2000 ರೇಂಜಲ್ಲಿ ಬರುತ್ತೆ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ ನೋಡಿ. ಇದು 2000 ಆಗುತ್ತೆ. ಸೊ ಇದು ಅಷ್ಟೇ, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ, ಇಯರಿಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಕೂಡ ನಿಮಗೆ 1200 ಟು 2000 ಆಗುತ್ತೆ. ಇದು ಅಷ್ಟೇ, 1200ರಿಂದ 2000. ಇದು ಸೇಮ್ ಪ್ರೈಸು. ಚೆನ್ನಾಗಿದೆ, ವಿತ್ ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರುವಂಥದ್ದು. ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ. ಆ್ಯಂಡ್ ಇದು ನೆಕ್ಸ್ಟ್ ಡಿಸೈನು. ಫುಲ್ಲು ಪೆಂಡೆಂಟ್ ನೋಡಿ ಎಷ್ಟು ಅಗಲ ಇದೆ ಅಂತ, ಹೆವಿ ಇದೆ ಡಿಸೈನು, ತುಂಬ ಚೆನ್ನಾಗಿದೆ. 1200ರಿಂದ 2000 ರೇಂಜಲ್ಲಿ ಬರುತ್ತೆ. ಸೊ ಇದು ಅಷ್ಟೇ ನೋಡಿ, ಇಲ್ಲೆಲ್ಲ ಡಿಸ್ಪ್ಲೇಗೆ ಇಟ್ಬಿಟ್ಟಿದ್ದಾರೆ. ಯಾವ್ದು ಬೇಕಾದರೂ ನೀವು ಬಲ್ಕ್ ಕ್ವಾಂಟಿಟಿ ಕೂಡ ತೊಗೋಬೋದು, ಅಥವಾ ಶಾಪಿಗೆ ಬಂದು ಸಿಂಗಲ್ ಪೀಸ್ ಕೂಡ ತೊಗೋಬೋದು. ಇದು ನೋಡಿ, ಜಸ್ಟ್ 1250 ರುಪೀಸು. ತುಂಬಾ ಚೆನ್ನಾಗಿದೆ ಡಿಸೈನು. 1250 ರೂಪಾಯಿ ಆಗುತ್ತೆ. ಅದರಲ್ಲೇ ಬೀಡ್ಸ್ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಚೆನ್ನಾಗಿದೆ ನೋಡಿ, 1250 ರುಪೀಸ್. ಇದು ಬಂದು 1500 ರೇಂಜ್ ಆಗುತ್ತೆ ನೋಡಿ. ತುಂಬ ಹೆವಿ ವರ್ಕ್ ಮಾಡಿದ್ದಾರೆ. ಫುಲ್ ನಿಮಗೆ ಲಕ್ಷ್ಮೀ ಡಿಸೈನೇ ಇದೆ. ಫುಲ್ಲು ನೆಕ್ಲೆಸ್ಸು, ಹಾರ ಎರಡೂ ಲಕ್ಷ್ಮೀ ಡಿಸೈನೇ ಇದೆ. 1500 ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಡಿಸೈನ್, ನೋಡ್ತಾ ಇರ್ಬೋದು. ಓನ್ಲಿ 1500 ರುಪೀಸ್. ಇದು ಒಂದು 1000 ರುಪೀಸ್ ಆಗುತ್ತೆ, 1000 ರೂಪಾಯಿ. ಚೆನ್ನಾಗಿದೆ ನೋಡಿ ಡಿಸೈನ್ ಇದು ಕೂಡ. ವಿತ್ ಇಯರಿಂಗ್ಸ್ ಇದರಲ್ಲೂ ಸಿಗುತ್ತೆ ನಿಮಗೆ, ಜಸ್ಟ್ 1000 ರುಪೀಸ್. ಇದು ಕೂಡ 1000 ರುಪೀಸ್ ಆಗುತ್ತೆ ನೋಡಿ, 1000 ರೂಪಾಯಿ ಆಗುತ್ತೆ ಇದೆಲ್ಲ. ಸೊ ಪಿಕ್ ಎನಿ 1000 ರುಪೀಸು. ಇನ್ನೂ ಡಿಸೈನ್ಸ್ ಇದೆ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಇದೆಲ್ಲ 1000 ರುಪೀಸ್. ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿನೂ ಅಷ್ಟೇ. ಸೊ ಪಿಕ್ ಎನಿ ಇದರಲ್ಲಿ 1000 ರುಪೀಸ್ ಆಗುತ್ತೆ ನೋಡಿ. ಇದೆಲ್ಲ 1000 ರುಪೀಸ್ ಆಗುತ್ತೆ, 1000 ರೂಪಾಯಿ. ಸೊ ಈ ಲೈನೆಲ್ಲ ಫುಲ್ಲು ನಿಮಗೆ 1000 ರುಪೀಸ್ ರೇಂಜಲ್ಲೇ ಬಂದ್ಬಿಡುತ್ತೆ. ತುಂಬ ಆಪ್ಷನ್ಸ್ ಇದೆ.